ಜನರೇಷನ್ ಕಲೆ ಮುಚ್ಚಾಕ್ತಿದ್ದೀರಾ, ಕಲೆನ ಉಳಿಸಿ ಮುಂದೆ ಪರಂಪರೆಗೆ ಬೆಳೆಸ್ಕೊಡ್ರಿ ಅದನ್ನ. ಈಗ ನೀವು ಡಿಜೆ
ಎಲ್ಲ ಇಲ್ಲೇ ಇಲ್ಲೇ
ಇಲ್ಲೇ ಕೊಡ್ತೇವೆ ನಾವು. ನೀವು ಪರ್ಮಿಷನ್ ಯಾಕೆ ತಗೋರಿ ಅಂತ ಹೇಳ್ತೀವಿ ಅಂದ್ರೆ ಏನ್ರ ಅವಘಡ ಆದಾಗ.
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಎಲ್ಲಿ ಗಲ್ಲಿ ಗಲ್ಲಿಗೂ ಸಹಿತ ಗಣಪತಿಗಳು ಆಗ್ತಕ್ಕಂಥ.
ಇದೆ. ಆದ್ರೆ ಸರ್ಕಾರ ಅದನ್ನ ಆ ಸರ್ಕಾರದ ಹಂತದಲ್ಲೇ ನಾನು ಹೇಳ್ತಕ್ಕಂಥದ್ದು, ದೇವರಿಗೆ ಅಂತಲ್ಲ, ರಾಷ್ಟ್ರ
ಅವು ನಾಶ ಆಗ್ತವೆ.
ಆಗ್ತದೆ.
ಖಂಡಿತ ಕಲಾವಿದರಿದ್ದಾರೆ.
ಪೂರ್ವಭಾವಿ ಸಭೆ, ಶಾಂತಿ ಸಭೆ ಅಂತ ಹೇಳಲ್ಲ. ಯಾಕೆ ಹೇಳಲ್ಲ ಅಂತಂದ್ರೆ ಯಾವ್ದು ಆಗಿ ಹುಟ್ಬೇಕು ಅಂತ ಕೇಳ್ರಲ್ಲ, ಕ್ರಿಶ್ಚಿಯನ್ ಆಗಿ ಹುಟ್ಬೇಕು ಅಂತ ಕೇಳ್ರಲ್ಲ. ಹುಟ್ಟು ಆಕಸ್ಮಿಕ.
ಏನಾದ್ರೂ ಮಕ್ಳಿಗೆ ಒಂದು ಒಳ್ಳೊಳ್ಳೆ ಕಲ್ಚರಲ್ ಪ್ರೋಗ್ರಾಮ್ ಮಾಡಿಸಿ, ಒಂದು ಒಳ್ಳೆ ಎಲ್ಲ ನೆಲೆ ಕಲೆ ಉಳಿತೈತೆ, ಅದು ಕಲೆ ಉಳಿಸಿ. ಈಗಿನ ಜನರೇಷನ್ ಕಲೆ ಮುಚ್ಚಾಕ್ತಿದ್ದೀರಾ, ಕಲೆನ ಉಳಿಸಿ ಮುಂದೆ ಪರಂಪರೆಗೆ ಬೆಳೆಸ್ಕೊಡ್ರಿ ಅದನ್ನ. ಈಗ ನೀವು ಡಿಜೆ ಡಿಜೆ ಅಂತ ಅಂತಂದು ಒಂದು ಕೊನೆಗೆ ಅವೇ ಮಕ್ಳು ಹಂಗೆ ಆಗ್ತಾ ಇದಾವ ಈಗ. ಆ ಡಿಜೆ ಮಾಡ್ಸಿ ಮಾಡ್ಸಿ, ಲಾಸ್ಟ್ ಡೇನು ಮಾಡ್ಸಿ, ತೊಂದ್ರೆ ಇಲ್ಲ. ಒಟ್ಟಾಗಿ ಇನ್ ಟೈಮ್ ತಗೊಂಡೋಗಿ ಗಣಪನ ಸುರಕ್ಷಿತವಾಗಿ ಈಜ್ ಬರೋಂತ ಒಬ್ರು ನುರಿತ ಈಜ್ ಬರೋಂತವ್ರನ್ನ ಕರ್ಕೊಂಡೋಗಿ ಅದನ್ನ ವಿಸರ್ಜನೆ ಮಾಡಿಸಿ ಅಲ್ವಾ? ಎಲ್ಲರೂ ಖುಷಿಯಾಗಿರ್ಬೇಕು ಈ ಗಣಪತಿ ಹಬ್ಬದಿಂದ. ಯಾರಿಗೊಬ್ರಿಗೆ ನೋವಾದ್ರೂ ಇಡೀ ತಾಲೂಕಿಗೆ ನೋವದು, ಇಡೀ ಜಿಲ್ಲೆಗೆ ನೋವು, ಇಡೀ ನಮ್ಮ ಕರ್ನಾಟಕ ಸ್ಟೇಟಿಗೆ ನೋವು.
ಚಿಕ್ಕನಾಯಕನಹಳ್ಳಿಯಲ್ಲೂ ಕೂಡ ಮೊದಲು ಇಲ್ಲೆಲ್ಲ ಗಣೇಶ 15 ದಿವಸ ಮೊದಲೇ ಗಣೇಶನ್ ಮಾಡುವಂಥದ್ದು ಮಣ್ಣಲ್ಲೇ ಮಾಡ್ತಾ ಇದ್ರು, ಕೆರೆಯಲ್ಲಿ ಮಣ್ಣು ತಂದು. ಆ ನಂತರ ಹರಿಕತೆಗಳನ್ನ ಹೇಳ್ತಾ ಇದ್ರು. ಗುರುರಾಜ್ ನಾಯ್ಡು ಇಂದ ಹಿಡಿದು ಸುಬ್ಬಲಕ್ಷ್ಮಿ, ವೆಂಕಟಲಕ್ಷ್ಮಿ ಈ ತರದ ಬಹಳ ಜನ ಮಹಿಳೆಯರು ಬಂದು ಇಲ್ಲಿ ಏನು ಒಳ್ಳೊಳ್ಳೆ ಇದನ್ನ ಮಾಡ್ತಾ ಇದ್ರು. ಅದಾದ ನಂತರ ನಾಟಕಗಳನ್ನ ಕೂಡ ಮಾಡ್ತಾ ಇದ್ರು. ಚಲನಚಿತ್ರ ನಟರು ಕರ್ಸುವಂತ ಕೆಲಸವನ್ನ ಮಾಡಿದ್ರು. ಅವಾಗ ಯಾವಾಗಲೂ ಕೂಡ ಡಿಜೆ ಏನ್ ಇರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಬಂದಿದೆ. ಆದ್ರೆ ಸರ್ಕಾರ ಅದನ್ನ ಆ ಸರ್ಕಾರದ ಹಂತದಲ್ಲೇ ನಾನು ಹೇಳ್ತಕ್ಕಂಥದ್ದು, ದೇವರಿಗೆ ಅಂತಲ್ಲ, ರಾಷ್ಟ್ರ ರಾಜ್ಯ ಮಟ್ಟದಲ್ಲೇ ಅದು ಆರೋಗ್ಯಕ್ಕೆ ಹಾನಿಕರ ಅಂದಾಗ ಅದನ್ನ ಬ್ಯಾನ್ ಮಾಡ್ಬೇಕಾಯ್ತು. ಅದು ಕೋರ್ಟ್ವರೆಗೂ ಹೋಗ್ಬಾರ್ದಾಯ್ತು. ಅವಕಾಶ ಈಗ ಅಲ್ಲಿಟ್ಟವ್ರೆ ಏನಾರ ಅಂತ ತಿನ್ನಕ್ ಸಿಕ್ಕುತ್ತೆ ಅಂದಾಗ ಏನಾಗುತ್ತೆ, ಎಲ್ಲರಿಗೂ ಅದು ಆಸೆ ಬರುತ್ತೆ. ಓವರ್ ಆಲ್ ಸರ್ಕಾರಗಳು ಏನ್ ಮಾಡ್ಬೇಕು ಅಂತ ಅಂದ್ರೆ ಈ ತರದ್ದು ಇದು ಬರ್ದ ಸ್ಥಿತಿನ ನಿರ್ಮಾಣ ಮಾಡ್ಬೇಕು ಅಂದ್ರೆ ಅದ್ರ ಅವಶ್ಯಕತೆ ಏನಿಲ್ಲ. ಡಿಜೆ ಇಲ್ದಿದ್ರೆ ಏನ್ ನಡೆಯೋದೇ ಅನ್ನೋ ಸ್ಥಿತಿಯಲ್ಲಿ ಯಾವುದೇ ಇರ್ಬೋದು, ಉರ್ಸು, ಹಬ್ಬ, ಜಾತ್ರೆ, ಇನ್ನೊಂದು ಇನ್ನೊಂದು ಅದನ್ನ ನಮ್ಮ ಲೋಕಸಭೆಯಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಸಂಪೂರ್ಣವಾಗಿ ನಿಷೇಧ ಮಾಡಿದ್ರೆ ಆರೋಗ್ಯಕ್ಕೆ ಎಷ್ಟೋ ಒಳ್ಳೇದು. ಯಾಕೆಂದ್ರೆ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಆಗೋದು ನೋಡ್ತಾ ಇದೀವಿ, ಆ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇದನ್ನು ಮನಗಂಡು ಕೋರ್ಟು ಒಂದು ತೀರ್ಮಾನವನ್ನ ಕೊಟ್ಟಿದೆ. ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಏನು ತರಳಿರು ತೋರಣ ಕಟ್ಕೊಂಡು ಮನೆ ಮುಂದೆ ರಂಗೋಲಿ ಬಿಟ್ಕೊಂಡು ಈ ಗಣೇಶನ್ನ ಪೂಜಿಸ್ತಕ್ಕಂಥದ್ದು, ಗೌರಿಯನ್ನ ಪೂಜಿಸ್ತಕ್ಕಂಥದ್ದು ನಮ್ಮ ಸಂಪ್ರದಾಯದ ಒಂದು ಕೆಲಸ. ಅದನ್ನೆಲ್ಲ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡೋಣ.
ಏನ್ ದಯಮಾಡಿ ಏನಿದಾವೆ ನಮ್ಮ ದೇಶೀಯ ಒಂದು ಏನಿದೆ ಸಂಪ್ರದಾಯಗಳು ಏನಿದಾವೆ ಅವಕ್ಕೆ ಆ ಉತ್ತೇಜನ ಕೊಡ್ರಿ.
ಹಾ, ಸಂಪ್ರದಾಯ.
ಅಟ್ಲೀಸ್ಟ್ ಅವ್ರೊಂದು 4 ಜನ 4 ತುತ್ತು ಅನ್ನ ತಿಂತಾರೆ. ದಯಮಾಡಿ ನೀವು ಅದಕ್ಕೆ ಅವಕಾಶ ಮಾಡ್ಕೊಡ್ರಿ.
ಹೌದು
ಎಲ್ಲ ಹಳ್ಳಿಗಳಲ್ಲಿ ನೀವು ಇದ್ ಮಾಡ್ಕೋಬೇಕು. ಈ ವಾದ್ಯದವರು ಡೊಳ್ಳು ಕುಣಿತ ಇರ್ತಾರೆ, ವೀರಗಾಸೆ ಅವ್ರು ಇರ್ತಾರೆ.
ಹೌದು, ಅವ್ರ
ದಯಮಾಡಿ ಅದನ್ನ ನೀವು ಅವ್ರಿಗೆ ನೀವು ಅದನ್ನೇ ನಂಬ್ಕೊಂಡಿರ್ತಾರೆ ಜನ, ಅದನ್ನೇ ಏನ ಅದೇ ಕಸಬ ಜೀವನ ಪೂರ್ತಿ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಒಂದು 4 ದಿವಸ ಅನ್ನ ಸಿಗ್ತದೆ. ದಯಮಾಡಿ ಇಂಥದಕ್ಕೆಲ್ಲ ನೀವು ಅತಿರೇಕದ ವರ್ತನೆಗೆ ಅಂತ ಹೋಗಿ ಅವರ ಏನು ನಮ್ಮ ದೇಶೀಯ ಒಂದು ಏನು ಸಂಪ್ರದಾಯಗಳು ಏನಿದೆ ಅವು ನಾಶ ಆಗ್ತವೆ.
ಆಸೆ
ಎಂತೆಂತ ಕಲಾವಿದರಿದ್ದಾರೆ ಗುರುತಿಸ್ರಿ, ಅವ್ರನ್ನ ಒಂದು ಮುನ್ನೆಲೆಗೆ ತರುವಂತ ಪ್ರಯತ್ನ ಮಾಡಿ. ಈ ಹಬ್ಬಗಳು ನಿಮ್ಗೆ ಒಂದು ಸದಾವಕಾಶ ಇದು. ಈ ಹಬ್ಬಗಳ ಮುಖಾಂತರ ಅವ್ರಿಗೊಂದು ಅಟ್ಲೀಸ್ಟ್ ಒಂದು ಒಂದು ನೆಲೆ ಸಿಗ್ತದೆ, ಒಂದು ಐಡೆಂಟಿಟಿ ಸಿಗ್ತದೆ. ಏ ಈ ತರ ಈಗ ಮಾಡಿದ್ರಪ್ಪ, ಈಗ ಒಂದ್ ಯಾವ್ದೋ ಒಂದು ಒಂದು ನಾಸಿಕ್ ಡೋಲೆ ಚೆನ್ನಾಗ್ ಬಂದ್ ಬಾರಿಸ್ತಾ ಅಂತಂದ್ರೆ ಎಂಟೈರ್ ತಾಲೂಕಲ್ಲಿ ಏ ಮಗ ನೋಡು, ಈಗ ನೀವು ಮಾತಾಡೋದಿದೆ ತರನೇ, ಏ ಮಗ ನೋಡು ಸಖತ್ತ ನಾಸಿಕ್ ಡೋಲ್ ತರಿಸಿದ್ರೆ ಇಂಥ ಊರ್ನವ್ರು ಇದ್ರು ಒಳ್ಳೆ ಕಲಾವಿದ ಕಣಯ್ಯ, ಅವ್ನ ಹೆಸರಿಟ್ಟು ಗುರುತಿಸ್ತೀರಿ, ಮುಂದಕ್ಕೆ ಅವನಿಗೊಂದು ತುತ್ತು ಅನ್ನ ಸಿಗ್ತಾ, ಅವ್ನ ಅದನ್ನೇ ನಂಬ್ಕೊಂಡಿರೋನು. ಇರೋ ಒಂದು ಒಂದು ವೀರ್ಗಾಸೆ ಅವರು, ಏ ಹೆಣ್ಮಕ್ಳು ವೀರ್ಗಾಸೆ ಇದೆ, ಈಗ ಗಂಡ್ ಮಕ್ಳು ವೀರ್ಗಾಸೆ ಸಪರೇಟ್ ಇದೆ, ಒಂದು ಚೆನ್ನಾಗಿರೋ ಒಂದು ವೀರ್ಗಾಸೆ ನೃತ್ಯ ಆಯ್ತು ಅಂದ್ರೆ ಏ ಅವ್ನ್ ಕರೆಸ್ಬೇಕು, ಅವ್ರದೊಂದ್ ಕಲೆ ಗುರುತಿಸ್ದಂಗ ಆಯ್ತಾ, ಆ ಸಂಪ್ರದಾಯ ಅದು ಬೆಳವಣಿಗೆ ಮುಂದಕ್ಕೆ ನೆಕ್ಸ್ಟ್ ಜನರೇಷನ್ಗೆ ಅದು ಗೊತ್ತಾಗುತ್ತಾ, ಏ ಈ ತರ ಒಂದು ಕ್ರೀಡೆ ಇದೆ, ಈ ತರ ಒಂದು ನಮ್ದು ಒಂದು ಕಲೆ ಇದೆ, ಪಾರಂಪರಿಕ ಕಲೆ ನಮ್ದು ಇದೆ ಅಂತೇಳಿ ನೆಕ್ಸ್ಟ್ ನಿಮ್ಮ ಮಕ್ಳಿಗೆ ತೋರಿಸ್ಕೊಡ್ಬೇಕು.
ಸಂಪ್ರದಾಯ ಕಂಟಿನ್ಯೂ ಎಲ್ಲ ಇದೆ.
ಅದನ್ನ ಮಾಡಿ, ಅದನ್ನ ಮಾಡಿದ್ರೆ ಎಲ್ಲರೂ ಖುಷಿ ಪಡ್ತಾರೆ ಪ್ರತಿಯೊಬ್ರು. ನೋಡ್ರಿ, ನೀವು DJ ಅಂತಂತೀರಿ, ನೀವು ದಯಮಾಡಿ ನೀವು ಅಂತಂತೀರಿ, DJ ಅಂತಂದ್ರೆ ಬರೀ ಹುಡುಗರು ಮಾತ್ರ ಡ್ಯಾನ್ಸ್ ಮಾಡ್ತಿರ್ತಾರೆ. ಅದೇ ಒಂದು ಒಂದು ವೀರಗಾಸೆ ನೃತ್ಯನೋ, ಒಂದು ಡೊಳ್ಳು ಕುಣಿತನೋ, ಇಲ್ಲ ಒಂದು ನಾಸಿಕ್ ಡೋಲ್ನೋ, ಅಥವಾ ಇನ್ನೊಂದು ಯಾವ್ದೋ ಒಂದು ಕಲೆನೋ ಪ್ರದರ್ಶನ ಮಾಡಿದ್ರೆ ಪ್ರತಿಯೊಬ್ರು ಎಂಟೈರ್ ಅಜ್ಜಿದಿರಿಂದ ಹಿಡಿದು ವಯಸ್ಸಾದವರು ಮಕ್ಕಳು ಪ್ರತಿಯೊಬ್ರು ಬಂದು ನೋಡ್ತಾರ. ಅದು ಅಷ್ಟೇ ವ್ಯತ್ಯಾಸ. ಹಂಗಾಗಿ ಅದಕ್ಕೂ ಉತ್ತೇಜನ ಕೊಡ್ರಿ ದಯಮಾಡಿ, ಅನ್ಯತಾ ಭಾವಿಸ್ಬಾರ್ದು.
ಆರ್ಕೆಸ್ಟ್ರಾ ಇಲ್ಲ,
ನಾವೇನಂತಂದ್ರೆ ನಾವು ದೇಶೀಯ ಕಲೆಗಳಿಗೆ, ನಾವು ಪಾರಂಪರೆಗೆ ನಾವು ಬೆಲೆ ಕೊಡ್ತಾ ಬಂದಿದೀವಿ. ನಾವು ಭಾರತೀಯರು ಎಲ್ಲಾನು ಉಳಿಸ್ಕೋಬೇಕು.
ಅದನ್ನ ಉಳಿಸ್ಬೇಕು ಅಂತ
ನಾವು ನೆಕ್ಸ್ಟ್ ಜನರೇಷನ್ಗೆ ನಾವ್ ಏನ್ ಕೊಡ್ತೀವಿ ಅನ್ನೋದು ಮುಖ್ಯ. ಈಗ ನಾಳೆ ನಿಮ್ ಮಕ್ಳು ಗಣೇಶ ಹಬ್ಬ ಮಾಡ್ತಾರೆ, ಅವರು ಚೆನ್ನಾಗ್ ಮಾಡ್ಬೇಕಲ್ವಾ, ಈ ಕಲೆಗಳು ಉಳಿಬೇಕಲ್ವಾ, ಅವ್ರಿಗೂ ಒಂದ್ ನಾಲ್ಕು ಅನ್ನ ಸಿಗ್ಬೇಕಲ್ವಾ, ಅವ್ರಿಗೂ ನೆಲೆ ಸಿಗ್ಬೇಕಲ್ವಾ, ಅವ್ರಿಗೂ ಒಂದು ಐಡೆಂಟಿಟಿ ಸಿಗ್ಬೇಕಲ್ವಾ. ಹಂಗಾಗಿ ಈ ಪಾರಂಪರಿಕ ಕಲೆಗಳು, ನಮ್ಮ ಏನು ಸಾಂಸ್ಕೃತಿಕ ಕಲೆಗಳು ಏನಿದೆ ಅವಕ್ಕೆ ಉತ್ತೇಜನ ಕೊಡಿ. ಆ ತರದ ನಾಟಕ ಪ್ರದರ್ಶನ ಮಾಡಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ರಿ.
ನಾಟಕಗಳು, ಆರ್ಕೆಸ್ಟ್ರಾ,
ಊರೆಲ್ಲ ಗ್ರಾಮಸ್ಥರೆಲ್ಲ ಮಕ್ಕಳನ್ನ ಆಟ ಆಡಿಸಿ, ಅವ್ರನ್ನೇ ಅವ್ರಿಗೆ ಗಾಯನ ಅಂತ ಅಧ್ಯಕ್ಷರಿ ಇದ್ ಮಾಡಿಸಿ, ಅವ್ರಿಗೆ ಪ್ರೈಸ್ ಕೊಡ್ರಿ, ಆ ತರದ್ ಮಾಡ್ರಿ, ಮಕ್ಳು ಖುಷಿ ಪಡ್ತಾರೆ. ಈಗ ನೀವು ಹಬ್ಬ ಮಾಡ್ತಿರೋದೇ ಎಲ್ಲರೂ ಫ್ಯಾಮಿಲಿ ಎಲ್ಲ ಖುಷಿ ಇರ್ಬೇಕು ಅಂತ ತಾನೆ, ಬರೀ ನೀವು ಮಾತ್ರ ಆಯೋಜಕರು ಮಾತ್ರ ಖುಷಿ ಇರ್ಬೇಕು ಅಂತನಾ? ಇಲ್ಲ ಅಲ್ವಾ?
ಎಲೆಕ್ಟ್ರಿಸಿಟಿ ಒಂದ್ ಬಿಟ್ಟು ಉಳಿದಂತೆ ಚೀಫ್ ಆಫೀಸರು
ಎಲ್ಲ ಇಲ್ಲೇ,
ಇಲ್ಲೇ ಸಿಂಗಲ್ ವಿಂಡೋ ಮಾಡಿಸಿ ಇಲ್ಲೇ ಕೊಡಿಸ್ತೇವೆ,
ಎಲ್ಲ ಸಿಂಗಲ್ ವಿಂಡೋ ಮಾಡಿ, ಎಲ್ಲ ಇಲ್ಲೇ ಇಲ್ಲೇ.
ಇಲ್ಲೇ ಕೊಡಿಸ್ತೇವೆ ನಾವು. ನೀವು ಪರ್ಮಿಷನ್ ಯಾಕೆ ತಗೋರಿ ಅಂತ ಹೇಳ್ತೇವೆ ಅಂದ್ರೆ ಏನ್ರ ಅವಘಡ ಆಗಬಾರ್ದು ಅಂತ ಅಷ್ಟ ಉದ್ದೇಶಕ್ಕೆ ಅಷ್ಟೇ, ಮತ್ತೆ ಬೇರೆ ಏನಿಲ್ಲ. ಅದು ಪರ್ಮಿಷನ್ ತಗೊಂಡ್ರೆ ನಾವು ಅಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಹಾಕಿರ್ತೇವೆ. ಅಲ್ಲಿ ಎಲ್ಲರೂ ಒಳ್ಳೆಯವ್ರಂತಲ್ಲ, ಯಾರೋ ಒಬ್ರು ಇಬ್ರು ಕುಡಿದು ಏನಾರು ಮಾಡಿ ಸಮಸ್ಯೆ ಮಾಡ್ತಾರೆ, ಕಾನೂನು ಸುವ್ಯವಸ್ಥೆ ಭಂಗ ತರ್ತಾರೆ ಅನ್ನೋ ಉದ್ದೇಶಕ್ಕಾಗಿ ನಾವು ಪರ್ಮಿಷನ್ ಮಸ್ಟ್ ಅಂದ್ರೆ ಕಂಡೀಷನ್ ಹಾಕಿ ಮಾಡಿದ್ದೀವಿ. ಆಮೇಲೆ ಇದ್ರ ಉಳಿದಂತೆ ಎಲ್ಲಾ ಕಂಡೀಷನ್ಗಳನ್ನ ನೀಟಾಗಿ ಓದಿ ಹೇಳಿದ್ದಾರೆ. ದಯವಿಟ್ಟು ಅವನ್ನ ಇವರು ಯಾರು ಆರ್ಗನೈಸರ್ ಇದ್ದೀರಿ ನೀವು, ನಿಮ್ಮಿಂದ ನಿಮ್ಮ ಕೆಳ ಹಂತದ ಸಂಘಟಕರಿಗೆಲ್ಲ ಅದನ್ನ ಹೇಳ್ಬೇಕಾಗತ್ತೆ. ಮತ್ತೆ ಪೆಂಡಾಲ್ನಲ್ಲಿ ಒಬ್ರು ಇರಂಗ್ ನೋಡ್ಕೇರಿ, ಯಾಕಂತಂದ್ರೆ ರಾತ್ರಿ ದೀಪ ಹಚ್ಚಿಟ್ಟಿರ್ತೀರಿ, ಆ ದೀಪ ಏನೋ ಬೆಕ್ಕು ಅದು ಬಂದು ಉಳಿಸ್ಬಿಡ್ತು ಅಂದ್ರೆ ಆ ಬೆಂಕಿ ಬೀಳೋ ಸಾಧ್ಯತೆ ಇರುತ್ತೆ, ಅವಘಡ ಆಗುತ್ತದೆ, ತೊಂದರೆ ಆಗುತ್ತದೆ. ಹಾಗಾಗಿ ಒಬ್ರು ಅಲ್ಲಿ ಇರ್ಬೇಕು ಅಂತ ಹೇಳೋದು. ನಾವು ಪೊಲೀಸರು ಒಬ್ಬರು ಹಾಕಿರ್ತೇವೆ, ಆದ್ರೂ ನೀವಿದ್ರೆ ನಮಗೆ ತೊಂದರೆ ಆಗಲ್ಲ.
ಪೊಲೀಸರು ಎಲ್ಲಿ ಇವರ ಕೆಡವಿದ್ರನೋ ಮತ್ತೆ ಯಾರು ಬಂದು ಕೆಡವಿದ್ರನೋ ಅಂತ ಅಪಪ್ರಚಾರ ಆಗುತ್ತೆ. ನಮ್ಮ ಪೊಲೀಸರೊಬ್ಬರನ್ನ ಚೇರ್ ಹಾಕಿ ಕುಂದಿರ್ಸ್ಬಿಟ್ಟಿರ್ತೇವೆ ನಾವು ಅಲ್ಲಿ 24 ಅವರ್ಸ್ ಇರ್ತಾರೆ. ನೀವಿದ್ರೆ ನೀವು ಕಣ್ಣಾರೆ ನೋಡಿರ್ತೀರಲ್ವಾ, ಇಲ್ಲಿ ಈ ತರ ಆಗಿದೆ ಅನ್ಬೋದು. ಆ ರೀತಿ ಯಾವ್ದು ಆಗೋದು ಬೇಡ. ಅಚಾನಕ್ ಆದ್ರೆ ಆಮೇಲೆ ಪ್ರೊಸೆಷನ್ ಏನಿದೆ, ನೀವು ಬೆಳಗಿನ ಜಾವ ಸ್ಟಾರ್ಟ್ ಮಾಡ್ಕೊಂಡು ರಾತ್ರಿ 9 ಗಂಟೆ ಲಾಸ್ಟ್ ಇದೆ, ಅಲ್ಲಿವರೆಗೆ ನಾವು ನಿಮ್ಗೆ ಫುಲ್ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೇವೆ. ಮತ್ತು ವಿಮರ್ಶನ ಪ್ಲೇಸ್ನಲ್ಲಿ ಲೈಟಿಂದ ವ್ಯವಸ್ಥೆ ಮಾಡ್ಕೊಂಡಿರ್ಬೇಕು, ಸ್ವಲ್ಪ ಬ್ಯಾರಿಕೇಡ್ ವ್ಯವಸ್ಥೆ ಮಾಡ್ಕೊಂಡಿರ್ಬೇಕು. ಆಮೇಲೆ ಸುಮಾರು ಜನ ಸ್ವಲ್ಪ ಡ್ರಿಂಕ್ಸ್ ಮಾಡಿರ್ತಾರಲ್ವಾ, ಒಳಗಡೆ ಹೋದಾಗ ಅದು ಹೇಳಕ್ ಆಗಲ್ಲ, ಡೀಪ್ ಅದಾವು ನೀರು. ಈ ಸಲ ಮಳೆ ಹೆಚ್ಚಿಗೆ ಆಗಿರೋದ್ರಿಂದ ದೊಡ್ಡ ದೊಡ್ಡ ಕೆರೆಗಳೆಲ್ಲ ತುಂಬಿಟ್ಟಿದಾವು.
ಹೌದು ಸರ್, ಕೆರೆಗಳಿದೆ.
ಅನಾಹುತ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಲೈಟಿನ ವ್ಯವಸ್ಥೆ, ಬ್ಯಾರಿಕೇಡ್ ಮಾಡ್ಸಿರ್ಬೇಕು. ನಾವು ಅಲ್ಲಿ ಇರ್ತೇವೆ ಮುಂದ್ಗಡೆ, ಆಯ್ತಾ? ಇಷ್ಟೆಲ್ಲ ನೀವು ನಮ್ಗೆ ಸಹಕಾರ ಕೊಡಬೇಕು. ಮತ್ತು ಪ್ರೊಸೆಷನ್ ಹೋಗೋ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಆಗೋ ರೀತಿಯಲ್ಲಿ ಅದೇನಿದೆ ಅದನ್ನೆಲ್ಲ ನಾವು ನೋಡ್ಕೊಂತೇವೆ. ಟ್ರಾಫಿಕ್ ಒಂದ್ ಸೈಡ್ ನಿಮಗೆ ಫುಲ್ ಅವಕಾಶ ಕೊಡ್ತೇವೆ ನಾವು, ಒಂದ್ ರೋಡ್ನಲ್ಲಿ ಟ್ರಾಫಿಕ್ ಬಿಟ್ಟಿರ್ತೇವೆ, ಆಯ್ತಾ? ಆಮೇಲೆ ಅಲ್ಲಿ CC camera ಹಾಕಿರಿ ಅಂತ ಹೇಳ್ತಾರೆ. CC camera ಬೇಕಾದ್ರೆ ನೀವು ಹಾಕ್ಯಣದಾರ ಇದು ಮಾಡ್ಕೊಂಡ್ರೆ ಒಳ್ಳೇದು, ಇಲ್ಲ ಬಾಡಿಗೆ ತಗೊಂಡು ಹಾಕೊಂಡ್ರೆ ಒಳ್ಳೇದು. ದೊಡ್ಡ ದೊಡ್ಡ ಗಣಪತಿಗಳಿಗೆ, ಚಿಕ್ಕ ಗಣಪತಿಗಳಿಗೆ ಏನು ಇದು ಬರಲ್ಲ. ಮತ್ತು ಪರ್ಮಿಷನ್ ಏನ್ ವಿಚಾರದಲ್ಲಿ ಇವ್ರು ಹೇಳಿದ್ದಾರೆ, ಆ ಮನೆಯಲ್ಲಿ ಇಟ್ಕೊಳ್ಳೋ ಬಿಟ್ಟು ಸ್ಟ್ರೀಟ್ ಅಂದ್ರೆ ಓಣಿಯಲ್ಲಿ ಇಡ್ತಾರಲ್ವ, ಎಲ್ಲರೂ ಪಬ್ಲಿಕ್ ಎಲ್ಲ ಸೇರಿರ್ತಾರಲ್ಲ, ಅಂತವಾಗ ಮಾತ್ರ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ಮಸ್ಟ್ ತಗೋಬೇಕು. ನಿಮ್ಗೆ ಆ ಕಡೆ ಈ ಕಡೆ ಇಲಾಖೆಗೆ ಹೋಗ್ಲು ಬರಲು ತೊಂದರೆ ಇದ್ರೆ ಇಲ್ಲೇ ನಮ್ಮ ಸಬ್ ಇನ್ಸ್ಪೆಕ್ಟರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮ್ಮ ಪರ್ಮಿಷನ್ ಅನ್ನು ಕೊಡಿಸುತ್ತೇವೆ, ಆಯ್ತಾ? ನಿಮ್ದು ಏನಾರ ಪ್ರಶ್ನೆಗಳಿದ್ರೆ ನೀವು ನಮಗೆ ಕೇಳ್ಬೋದು. ಮತ್ತೆ DJ ಈ ಸಲ ಅಲೌ ಮಾಡಿಲ್ಲ, ನಿನ್ನೆ ಯಾರೋ ನಾವು ನೋಟಿಸ್ ಕೊಟ್ಟ ಮೇಲೆ ಸಂಘಟಕರು ಹಾಕಿದ್ರು ಹೈಕೋರ್ಟ್ನಲ್ಲಿ ಹೆಂಗ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಹೈಕೋರ್ಟ್ ಯಾರೋ
ಹೌದು, ಯಾಕೆ ಕ್ಲಿಯರ್ ಆಗಿ ಮಾತಾಡ್ಬೇಕಲ್ವಾ?
ಕ್ಲಿಯರ್ ಆಗಿ ಮಾತಾಡ್ಬೇಕು.
ಅದು ಯಾನು ನಾವು ನೋಟಿಸ್ ಕೊಟ್ಟಿದ್ರು ನಮ್ಮ ಪೊಲೀಸ್ನವರು, ಕರ್ನಾಟಕ ಸ್ಟೇಟ್ ಪೊಲೀಸ್ನವರು ಅದನ್ನ ತಗೊಂಡೋಗಿ ಹೈಕೋರ್ಟ್ಗೆ ಹಾಕಿದ್ರು.
ಡಿಜೆ ಈ ಸಲ ಅವಕಾಶ ಇಲ್ಲ.
ಹೈಕೋರ್ಟ್ನಲ್ಲಿ ಎಲ್ಲ ಕರೆಕ್ಟ್ ಇದೆ, ಅವ್ರು ಕೊಡಬಾರ್ದು ಅಂತ ಮಾಡಿದ್ದಾರೆ. ಸ್ಪೀಕರ್ ಕೊಡ್ತೇವೆ, ಸ್ಪೀಕರ್ ನೋ ಪ್ರಾಬ್ಲಮ್. ನೀವು ಒಳ್ಳೆ ರೀತಿಯಿಂದ ಚೆನ್ನಾಗಿ ಹಬ್ಬ ಮಾಡಿ, ಸ್ಪೀಕರ್ ನಾನಾ ಪರ್ಮಿಷನ್ ಕೊಡ್ತೇನೆ, ಅದೇನು ಸಮಸ್ಯೆ ಇಲ್ಲ.
ಕಿರುಪರಿಚಯ ಮಾಡ್ಕೋಬೇಕಾದ್ರು ಬಹಳ ಇಂಪಾರ್ಟೆಂಟ್ ಅಲ್ಲ. ನನ್ನ ಹೆಸರು ಪುರುಷೋತ್ತಮ್ ಅಂತ, ಅಡಿಷನಲ್ SP Tumakuru ಗ್ರಾಮಾಂತರ ಜಿಲ್ಲೆ. ಇವತ್ತು ಆಕ್ಚುಲಿ ಬೇರೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾನು ಕಿಬ್ನಳ್ಳಿ ಕ್ರಾಸ್ ಬಂದಿದ್ದೆ. ಅದೇ ಅವಕಾಶ ನೀವೆಲ್ಲ ಒಟ್ಟಿಗೆ ಸೇರಿದ್ದೀರಾ, ಒಟ್ಟಿಗೆ ನಿಮ್ಮನ್ನು ಭೇಟಿ ಮಾಡುವಂತ ಒಂದು ಅವಕಾಶ ಸಿಕ್ತು. ಈಗ ಮುಂಬರ್ತಕ್ಕಂಥ ಏನು ನಿಮ್ಗೆಲ್ಲರಿಗೂ ಗೊತ್ತಿದೆ, ಗೌರಿ ಗಣೇಶ ಹಬ್ಬ ಮತ್ತೆ ನಮ್ಮ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ಮುಂಜಾಗ್ರತಾ ಕ್ರಮವಾಗಿ ಒಂದು ಪೂರ್ವಭಾವಿ ಸಭೆನ, ಅದಕ್ಕೆ ಹೇಳ್ತಾರೆ ಪೂರ್ವಭಾವಿ ಸಭೆ, ಶಾಂತಿ ಸಭೆ ಅಂತ ಹೇಳಲ್ಲ. ಯಾಕೆ ಹೇಳಲ್ಲ ಅಂತಂದ್ರೆ ಯಾವ್ದು ಅಶಾಂತಿ ಇಲ್ಲ, ಅಶಾಂತಿ ಇರಬಾರ್ದು ಅನ್ನೋ ಕಾರಣದಿಂದ ಇದನ್ನ ಪೂರ್ವಭಾವಿ ಸಭೆ ಅಂತ ನಿಮ್ಗೆಲ್ಲರಿಗೂ ಹೇಳ್ತಾ ಇರೋದು. ಪ್ರತಿ ವರ್ಷದಂತೆ ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಗಣಪತಿ ಹಬ್ಬ ಅದೇ ಟೈಮಲ್ಲಿ ನಡೆಯುತ್ತೆ. ನಮ್ಮ ಒಂದು ಕೆಲವು ಸೂಚನೆಗಳನ್ನ ಏನು ಸರ್ಕಾರದಿಂದ ನೀಡ್ತಕ್ಕಂಥ ಸೂಚನೆಗಳು, ನಮ್ಮ ಇಲಾಖೆಯಿಂದ ನೀಡ್ತಕ್ಕಂಥ ಸೂಚನೆಗಳನ್ನ ಪಾಲಿಸ್ಕೊಂಡು ಹೋದ ಪಕ್ಷದಲ್ಲಿ ನನಗನ್ಸತ್ತೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಹೌದಲ್ಲ? ಹುಟ್ಬೇಕಾದ್ರೆ ಯಾರು ಹಿಂದೂ ಆಗಿ ಹುಟ್ಬೇಕು ಅಂತ ನಾವೇನ್ ಕೇಳ್ರಲ್ಲ, ಮುಸ್ಲಿಂ ಆಗಿ ಹುಟ್ಬೇಕು ಅಂತ ಕೇಳ್ರಲ್ಲ, ಕ್ರಿಶ್ಚಿಯನ್ ಆಗಿ ಹುಟ್ಬೇಕು ಅಂತ ಕೇಳ್ರಲ್ಲ. ಹುಟ್ಟು ಆಕಸ್ಮಿಕ, ಸಾವಂತೂ ಖಚಿತ. ಸೊ ಹಂಗಿರ್ಬೇಕಾದ್ರೆ ಈ ಹುಟ್ಟು ಸಾವಿನ ಮಧ್ಯೆ ನಾವೆಲ್ಲ ಏನ್ ಮಾಡ್ತೀವಿ, ಕಿತ್ತಾಡ್ ಸಾಯ್ತೀವಿ. ಯಾರ್ದೋ ಬೆನಿಫಿಟ್ಗೋಸ್ಕರ ನಾವ್ ಮಾಡಿ ಸಾಯ್ತೀವಿ, ಹೌದಲ್ವಾ? ಅದು ಏನೋ ಆಯ್ತು, ಧರ್ಮಾಚರಣೆ ಮಾಡ್ತಕ್ಕಂಥದ್ದು ಅವ್ರವ್ರ ಧರ್ಮನ ಮನೆಯೊಳಗೆ ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ತರದ್ದು ಅಭ್ಯಂತರ ಇಲ್ಲ. ಇದು ನೂರಾರು ವರ್ಷಗಳಿಂದ ಬಂದಿದೆ, ನಡೆಯುತ್ತೆ, ಇವತ್ತು ಇದೆ, ಹಿಂದೆನೂ ಇತ್ತು, ಇವತ್ತು ಇದೆ, ಮುಂದೆನೂ ಇರುತ್ತೆ. ಆದ್ರೆ ಈ ಒಂದು ಏನು ಸಾರ್ವಜನಿಕ ಗಣಪತಿ ಮನೆ ಒಳಗ್ ಮಾಡಿದಾಗ ಏನು ಸಮಸ್ಯೆ ಬರಲ್ಲ. ಒಬ್ರಿಗಿಂತ ಹೆಚ್ಚು ಜನ ನಾವು ಸಾರ್ವಜನಿಕ ಸ್ಥಳದಲ್ಲಿ ಎಲ್ಲ ಬೇರೆ ಕಡೆ ಕುಂಡ್ರಿಸಿ ನಾವು ಗಣಪತಿ ಮಾಡುವಂತ ಸಂದರ್ಭದಲ್ಲಿ ಸಮಸ್ಯೆಗಳು ಬರ್ತವೆ. ಅದು ಬರಬಾರ್ದು ಅನ್ನೋ ಒಂದು ಕಾರಣದಿಂದ ಕೆಲವಾರು ಮಾರ್ಗಸೂಚನೆಗಳನ್ನ ನಿಮ್ಗೆಲ್ಲರಿಗೂ ಈಗಾಗಲೇ ನೀಡಿದ್ದಾರೆ. ನಮ್ಮ ನಡಾಫ್ ಅವರಾಗ್ಬೋದು, ನಮ್ಮ ಯತೀಶ್ ನಿಮ್ಗೆಲ್ಲರಿಗೂ ಹೇಳಿದ್ದಾರೆ. ಒಂದು, ಗಣಪತಿ ಎಲ್ಲಿ ಇಡ್ತೀರಾ, ಇಡಬೇಕಾದ್ರೆ ಆ ಸ್ಥಳದ ಬಗ್ಗೆ ಅದು ಅನುಮತಿ ಯಾರ ಕಡೆಯಿಂದ ಅದು ತಗೊಂಡಿರ್ಬೇಕು. ಸರ್ಕಾರಿ ಜಾಗ ಆದ್ರೆ ಸರ್ಕಾರದ ವತಿಯಿಂದ ನೀವು ಅನುಮತಿ ತಗೊಂಡಿರ್ಬೇಕು. ಪಬ್ಲಿಕ್ ಜಾಗ ಯಾವ್ದೋ ಒಂದು ಇರುತ್ತೆ, ಪಬ್ಲಿಕ್ ಜಾಗದಲ್ಲಿ ನಾನು ಕೊಡ್ತೀನಿ ಸ್ವಾಮಿ ಜಾಗ ಇಟ್ಕೊಳ್ಳೋಕೆ ಅಂತ ಅಂದ್ಬಿಟ್ಟಿದ್ರೆ ಅವ್ರ ಕಡೆಯಿಂದ ರೈಟಿಂಗ್ ಅಲ್ಲಿ ಫಸ್ಟ್ ತಗೊಂಡಿರ್ಬೇಕು. ಅದಾದ್ಮೇಲೆ POP ಗಣಪತಿನ ಇಡಬೇಡಿ, ಎರಡನೇದು ಮೊದಲೇ ಹೇಳ್ತಾ ಇದ್ದೀನಿ. ಮೂರನೇದು, ಕರೆಂಟ್ ಏನ್ ಬಳಸ್ತೀರಾ, ಕರೆಂಟ್ಗೆ ಸಂಬಂಧಪಟ್ಟಂಗೆ ನೀವು ಸಂಬಂಧಪಟ್ಟಂತ ಇಲಾಖೆಯಿಂದ ನೀವು ಅನುಮತಿನ ಪಡ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಪಂಡಾಲ್ ಹಾಕ್ತೀರಾ, ಪಂಡಾಲ್ ಹಾಕೋದ್ ಬೇಡ ಅಂತ ಹೇಳಲ್ಲ, ಬಟ್ ಆದ್ರೆ ಅದು ಈಗ ಇತ್ತೀಚೆಗೆ ನಿಮ್ಗೆ ಗೊತ್ತಿರುತ್ತೆ, ಕೆಲವು ಸಲ ಬಿಸಿಲು ಇರ್ಬೋದು, ಬೆಂಕಿ ಅಕಸ್ಮಾತ್ ಅವಘಡಗಳಾಗ್ಬೋದು. ಮಕ್ಕಳು ನೀವೇನ್ ಗಣಪತಿ ಮಾಡ್ತೀರಾ, ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾರೆ, ಪಾಪ ಹುಡುಗರು ಓಡಾಡ್ಕೊಂಡಿರ್ತಾರೆ, ಅಚಾತುರ್ಯಗಳಾಗ್ಬಾರ್ದು. ಆ ಅಚಾತುರ್ಯಗಳಾದಂಥ ಸಂದರ್ಭದಲ್ಲಿ ಫೈರ್ ಫೋರ್ಸ್ ಹುಡ್ಕೊಂಡು ಹೋಗಂತ ಪರಿಸ್ಥಿತಿ ಬರಬಾರ್ದು. ಅದಕ್ಕೆ ನಾವೇನ್ ಹೇಳಿದ್ವಿ, ಫೈರ್ ಫೋರ್ಸ್ ಈಗೆಲ್ಲ ಒಂದೊಂದು ಸಿಲಿಂಡರ್ ಬರುತ್ತೆ, 2 kg ಒಂದು 3 kg cylinder ಬರುತ್ತೆ, ಅದನ್ನ ಯಾರ್ ಬೇಕಾದ್ರೂ ಬಳಸ್ಬೋದು. ಅದು ಏನು ಮ್ಯಾಕ್ಸಿಮಮ್ ಅಂದ್ರೆ 1,500 2,000 ರೂಪಾಯಿಗೆಲ್ಲ ಒಂದು ಬರುತ್ತೆ. ಪ್ರತಿ ಗಣಪತಿ ಎಲ್ಲೆಲ್ಲಿ ಇನ್ಸ್ಟಾಲ್ ಮಾಡ್ತೀರಾ ಅಲ್ಲಿ ಅದೊಂದು ಸಿಲಿಂಡರ್ಗಳನ್ನ ಮಸ್ಟ್ ಅಂಡ್ should hockey. Next CCTV ಬಗ್ಗೆ, CCTV ಬಗ್ಗೆ ನಿಮ್ಗೆಲ್ಲ ಹೇಳಿದಾರಲ್ಲ, ಆ CCTVಗಳು ಅಷ್ಟೇ ಇತ್ತೀಚೆಗೆ ಏನಂತಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ 2,000 3,000 4,000 ರೂಪಾಯಿಗೆಲ್ಲ ಒಂದು ಒಳ್ಳೆ ಕ್ಯಾಮ್ರಾಸೇ ಬರ್ತವೆ. ಈ ವರ್ಷ ನೀವು ತಗೊಂಡ್ರೆ ನೆಕ್ಸ್ಟ್ ಇನ್ 2-3 ವರ್ಷ 4 ವರ್ಷವರೆಗೂ ಯೂಸ್ ಮಾಡ್ಕೋಬಹುದು. ಆ ಕಾರಣದಿಂದ ಕ್ಯಾಮ್ರಾಗಳನ್ನ ದಯವಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ.
ಪಂಡಾಲ್ ಹಾಕಿ ಗಣಪತಿ ನೀ ಯಾವತ್ತು ಇಡ್ತೀರ, ಯಾವತ್ತು ಬಿಡೋವರೆಗೂ ಪ್ರತಿದಿನ ನಿಮ್ಮ ಕಾರ್ಯಕರ್ತರು ಯಾರಿರ್ತಾರೆ, ಇಲ್ಲ ಅಂತಂದ್ರೆ ಯಾರ ಜೊತೆಗೆ ಜವಾಬ್ದಾರಿ ಇರ್ತಕ್ಕಂಥವ್ರು ಡೈಲಿ ಮಿನಿಮಮ್ ಇಬ್ರು ಅಲ್ಲಿ ಇರ್ಲೇಬೇಕು. ಗಣಪತಿನ ನಾವುಗಳು ಪೊಲೀಸವರೆಲ್ಲ ಬಂದ್ ಕಾಯ್ಕೊಂಡು ಕೂತ್ಕೊಳಕ್ ಆಗಲ್ಲ. ಆ ಕಾರಣದಿಂದ ಅದನ್ನ ಜವಾಬ್ದಾರಿ ನಿಮ್ದೇ ಇರುತ್ತೆ. ಸೊ ಜವಾಬ್ದಾರಿ ಬೆಳಗ್ಗೆಯಿಂದ ರಾತ್ರಿ, ರಾತ್ರಿವರೆಯಿಂದ ಬೆಳಗ್ಗೆವರೆಗೂ ನಿಮ್ಮವರೇ ಕಾಯ್ಬೇಕು. ಯಾವತ್ತು ಗಣಪತಿ ಇಡ್ತೀರಾ, ಯಾವತ್ತು ಗಣಪತಿ ತಗೊಂಡು ಹೋಗ್ತೀರಾ, ಅದಕ್ಕೆ ಸೂಕ್ತ ಅನುಮತಿನ ಇನ್ಸ್ಪೆಕ್ಟರ್ಸು ಸಬ್ ಇನ್ಸ್ಪೆಕ್ಟರ್ ಜೊತೆ ನೀವು ಮಾತಾಡ್ಕೊಂಡು ಲಿಖಿತವಾಗಿ ತಗೊಂಡು ಹೋಗ್ಬೇಕು. ಅದಾದ ನಂತರ ಯಾವ ರಸ್ತೆಯಲ್ಲಿ ತಗೊಂಡೋಗ್ಬೇಕು, ಎಲ್ಲಿಗೆ ತಗೊಂಡೋಗ್ಬೇಕು, ಹೇಗ್ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಸಾಕಷ್ಟು ಮನವರಿಕೆ ಮಾಡೋ ರೀತಿ ಹೇಳಿರ್ತಾರೆ. ಸೊ ಅದನ್ನ ರೀತಿ ನೀವು ಕ್ರಮಬದ್ಧವಾಗಿ ದಯವಿಟ್ಟು ತಗೊಂಡು. ಹುಡುಗರಿದ್ದೀರಾ, ಯಂಗ್ಸ್ಟರ್ಸ್ ಇದ್ದೀರಾ, ಹೋಗಂತ ಸಂದರ್ಭದಲ್ಲಿ ಕೆಲವರು ಮ್ಯೂಸಿಕ್ಗಳು ಇಟ್ಕೋತಾರೆ, DJ ಗೀಜೆ ಇಲ್ಲ, 100% ಬ್ಯಾಂಡ್ ಇದೆ. ನಿಮ್ಗೆ ಗೊತ್ತಿರ್ಬೇಕು ಅನ್ಸುತ್ತೆ, ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ ಅಲ್ಲೂ ಅದನ್ನ ಎತ್ತಿಡ್ದಿದೆ ಮೊನ್ನೆ. ಸೊ ಬ್ಯಾನ್ ಆಗಿದೆ DJ. ಏನೋ ಒಂದೆರಡು ಸ್ಪೀಕರ್ ಹಾಕೊಳ್ಳಿ, ನೀಟಾಗಿ ಹೋಗಿ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಿರೋ, ಇನ್ನೊಂದು ಹೋಗಿ ಮಾಡ್ಕೊಂಡು ಹೋಗಿ. ಬಟ್ ಕುಡ್ದು ಗಿಡ್ದು ಗಲಾಟೆ ಮಾಡಿದ್ರೆ ತಪ್ಪ. ನಾ ಮೊದ್ಲೇ ಹೇಳಿದ್ದೀನಿ, ಕುಡ್ದು ಗಿಡದ ಏನೋ ಗಲಾಟೆ ಆಯ್ತು ಅಂತಂದ್ರೆ 100% ನಿಮ್ದು ಬುಕ್ ಬಂದ್ಬಿಡ್ತೀರಾ. ಬುಕ್ ಹೆಂಗೆ ಅಂದ್ರೆ ಒಂದ್ಸತಿ FIR ಆಯ್ತು ಅಂತಂದ್ರೆ ಅದನ್ನ ಪುನಃ FIR ಇಂದ ತೆಗಿಯಕ್ಕಂತೂ ಆಗದೇ ಇಲ್ಲ. ಯಾಕೆ ಅಂತಂದ್ರೆ FIR ಆದ್ಮೇಲೆ ನಿಮ್ ಹೆಸರು, ವಿಳಾಸ, ನಿಮ್ ಕುಲ ಗೋತ್ರ ಏನೇನ್ ಮಾಡಿರ್ತಾರೆ ಎಲ್ಲ ಅದ್ರಲ್ಲಿರುತ್ತೆ. ಈ ವರ್ಷ ಅಲ್ಲ, ಇನ್ನು 10 ವರ್ಷ ಆದ್ರೂ ಹಂಗೆ ಇರುತ್ತೆ. ಕೇಸ್ಗಳು ಮುಗಿಯಲ್ಲ, ನೀವು ಪಾಸ್ಪೋರ್ಟ್ ಸಿಗಲ್ಲ, ಒಂದ್ ಜಾಬ್ ವೆರಿಫಿಕೇಶನ್ಗೆ ಹೋದ್ರು ಅಲ್ಲಿ ಬಂದ್ರೆ ಅಲ್ಲಿ ಇಮಿಡಿಯೇಟ್ ಆಗಿ ಗೊತ್ತಾಗುತ್ತೆ ಯಾರು ಯತೀಶ್ ಅಂತಂದ್ರೆ ಯತೀಶ್ ಜಾಗದಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಹಂಗಾಗಿ ನೀವಾಗಿ ಖುದ್ದು ನಿಮ್ ಕೈಯಲ್ಲೇ ನೀವು ನಿಮ್ ಜೀವನ ಹಾಳು ಮಾಡ್ಕೊಂಡು ಹೋಗ್ಬೇಡಿ. ಮಾಡೋಂಥ ಸಂದರ್ಭ ಉತ್ತಮವಾಗಿ ಮಾಡಿ, ಚೆನ್ನಾಗಿ ಮಾಡಿ, ನಾವೆಲ್ಲ ನಿಮ್ ಜೊತೆ ಸಹಕಾರ ಕೊಡ್ತೀವಿ. ಬಟ್ ಕಾನೂನು ಬಾಹಿರವಾಗಿ ದಯವಿಟ್ಟು ಮಾಡೋದು. ಆಮೇಲೆ ಕೆಲವರು ಊಹಾಪಗಳಿರ್ತವೆ, ನಾಳೆ ನೋಡಪ್ಪ ಯಾರೋ ಹಿಂದೂ ಯಾರೋ ಬೈದ, ಮುಸ್ಲಿಂ ಬೈದ ಅನ್ನೋರು, ಮುಸ್ಲಿಂಗೆ ಹಿಂದೂ ಬೈದ ಅಂತ ಯಾವ್ದೋ ಈ ಸೋಷಿಯಲ್ ಮೀಡಿಯಲ್ಲಿ, ನೀವೆಲ್ಲ ಸೋಷಿಯಲ್ ಮೀಡಿಯಾಲಿ ಬಹಳ ಕೆಲವರೆಲ್ಲ ಬಹಳ ಚಿರಪರಿಚಿತರಾಗಿರ್ತೀರ ಹುಡುಗರು ಅಲ್ವೇನೆ? ಹೌದಲ್ಲ? ಅದ್ರಲ್ಲೂ ಈ ಗ್ರಾಮಾಂತರ ಭಾಗದಲ್ಲಿ ನಾನು ನೋಡ್ತೀನಿ, ಸಿಟಿಗಿಂತ ಹೆಚ್ಚಾಗಿ ಗ್ರಾಮಾಂತರ ಭಾಗದಲ್ಲಿ ಬಹಳ ಆಕ್ಟಿವ್ ಇರ್ತಾರೆ. ಅದ್ರಲ್ಲೂ ಏನೋ ಈ ವಾಟ್ಸಪ್ ಅಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಯಾರ್ಯಾರು ಯಾರ್ಯಾರು ಫಾಲೋ ಮಾಡ್ತಾರೆ ಅಂತಂದ್ರೆ ಪತ್ತೆ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಆ ಕಾರಣದಿಂದ ದಯಮಾಡಿ ಅಂಥವ್ರೆಲ್ಲ ನಿಮ್ಗೆ ಏನೋ ಗೊತ್ತಾದ ಪಕ್ಷದಲ್ಲಿ ಇಮಿಡಿಯೇಟ್ ಆಗಿ ತಿಳಿಸ್ಬೇಕು, ಸರ್ ಈ ರೀತಿ ಆಗ್ತಾ ಇದೆ. ಯಾಕಂದ್ರೆ ಒಬ್ರಿಂದ ನೂರಾರು ಜನಕ್ಕೆ ತೊಂದರೆ ಆಗಂಥದ್ದನ್ನ ಆಗ್ಬಾರ್ದು. ಬೈ ಮಿಸ್ ಆಗಿ ಅಕಸ್ಮಾತ್ ಆಗ್ತಾ ಇದ್ರೆ ಇಮಿಡಿಯೇಟ್ ಆಗಿ ನಿಮ್ ಪೊಲೀಸ್ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಇಮಿಡಿಯೇಟ್ ಆಗಿ ಚೆಕ್ ಮಾಡಿದ್ರೆ ಅವ್ರು ಕಾನೂನು ರೀತಿಲಿ ಏನ್ ಕ್ರಮ ತಗೋಬೇಕು ಅದ್ರ ಬಗ್ಗೆ ಮಾಡಿ, ಹೌದಲ್ವಾ? ಸೊ ಅದನ್ನ ದಯವಿಟ್ಟು ನೀವು ಮಾಡಿ. ಆಮೇಲೆ ಗಣಪತಿನ ನೀವು ತಗೊಂಡು ಹೋಗಿ ಎಲ್ಲಿ ವಿಸರ್ಜನೆ ಮಾಡ್ತೀರಾ, ಆ ವಿಸರ್ಜನೆ ಮಾಡಿದಂತ ಸ್ಥಳಕ್ಕೆ ಮೊದ್ಲೇ ಗುರುತು ಹಾಕಿರ್ತಾರೆ ನಿಮ್ಗೆ. ಲೈಟ್ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳಿದೀವಿ. ಸುತ್ತಮುತ್ತ ಆ ಇಳಿಬೇಕಾದ್ರೆ ಹುಷಾರಾಗಿ ದಯವಿಟ್ಟು ಇಳಿ. ನಿಮ್ ಜೊತೆನೆ ನಾನು ನೋಡಿದ್ದೀನಿ ಎಷ್ಟೋ ಜನ ಹುಡುಗರುಗಳು ಇಳಿದಂತ ಸಂದರ್ಭದಲ್ಲಿ ಏನೋ ಆಚೆ ಇದರಲ್ಲಿ ಹುಮ್ಮಸ್ಸಲ್ಲಿ ಒಳಗಡೆ ತಗೊಂಡೋಗ್ತಾರೆ, ಮುಳುಗೋಗ್ಬಿಟ್ಟು ಮುಳುಗೋಗಿ ತೀರೋಗಿ ಇರ್ತಕ್ಕಂಥ ಪ್ರಕರಣಗಳು ಬಹಳ ಇದೆ. ಸೊ ಆ ಕಾರಣದಿಂದ ನಮ್ಮಲ್ಲಿ ಆ ರೀತಿ ಆಗ್ಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ ತಂದೆ ತಾಯಿಗಳು ಏನೋ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರೆ, ಹೌದಪ್ಪ ನಮ್ಮ ಮಕ್ಳೇನೋ ಉದ್ಧಾರ ಆಗ್ತಾರೆ, ನಮ್ಮನ್ನ ಸಾಕ್ತಾರೆ ವಯಸ್ಸಾದ ಕಾಲದಲ್ಲಿ ಅಂತ. ನೀವುಗಳೇ ಅಲ್ಲಿ ಹೋಗಿ ಇನ್ನೇನೋ ಅಚಾತುರ್ಯ ಮಾಡ್ಕೊಂಡು ತೊಂದರೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬರೋದ್ ಬೇಡ. ನಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಅನ್ನೋದಿದ್ರೆ, ಆ ಮನ್ಸಲ್ಲಿದ್ರೆ ಯಾವುದು ಅನ್ನೋದು ನನ್ನ ಭಾವನೆ. ಗಣಪತಿ ಇಟ್ಟಾಗಿಂದ ಕೊನೆಯವರೆಗೂ ಬಿಟ್ಟು ವಾಪಸ್ಸು ಮನೆಗೆ ಬರೋವರೆಗೂ ನಿಮ್ಮ ಜವಾಬ್ದಾರಿನೂ ನಮಗಿದೆ. ಅದೇ ರೀತಿ ಹೇಳಿದೀವಿ ನಮ್ಮ ಇನ್ಸ್ಪೆಕ್ಟರ್ಸು, ಸಬ್ ಇನ್ಸ್ಪೆಕ್ಟರ್ ಎಲ್ಲ, ಪ್ರತಿ ಒಂದು ಗಣಪತಿಲೂ ನಮ್ಮವ್ರೊಬ್ರು ಜವಾಬ್ದಾರಿ ಇರುತ್ತೆ. ಅಲ್ಲಿ ಹಿಂದೆ ಇರ್ತಕ್ಕಂಥ ಕಾನ್ಸ್ಟೇಬಲ್ಸು, ASIs ಇದಾರಲ್ಲ, ಎಲ್ಲರಿಗೂ ಅವ್ರಿಗೆ ಒಂದೊಂದು ಇಷ್ಟಿಷ್ಟು ಗಣಪತಿ ಅಂತ ನಾವು ಕೊಟ್ಟಿರ್ತೀವಿ. ಈ ಸತಿ 10 ಗಣಪತಿ ಅಂದ್ರೆ 10 ಗಣಪತಿ ಒಬ್ಬರಿಗೆ. ಉದಾಹರಣೆಗೆ ಒಂದು 100 ಗಣಪತಿ ಇಲ್ಲಿದೆ ಅಂದ್ರೆ ಮಿನಿಮಮ್ 20 ಜನಕ್ಕೆ ನಾವು ಡಿವೈಡ್ ಮಾಡಿರ್ತೀವಿ. ಆ ಗಣಪತಿಗೆ ಅವನೇ ಮಾಲೀಕ. ಅಲ್ಲಿ ಏನೇ ಆದ್ರೂ ಅವನ ಜವಾಬ್ದಾರಿ. ನಾಳೆ ಏನಾದ್ರೂ ಒಳ್ಳೆ ರೀತಿ ಆದ್ರೂ ಅವನದೇ ಜವಾಬ್ದಾರಿ, ಕೆಟ್ಟದಾದ್ರೂ ಅವನದೇ. ಸೊ ಅವ್ರುಗಳು ಅಷ್ಟೇ, ಅವ್ರ ಕೆಲಸ ಉಳಿಸ್ಕೊಂಡು ಗೌರವವಾಗಿ ಕೆಲಸ ಮಾಡ್ಕೊಂಡೋಗ್ಬೇಕು ಅಂದ್ರೆ ಅವ್ರದ್ದು ಜವಾಬ್ದಾರಿ ಇರುತ್ತೆ. ಸೊ ನೀವು ಅವ್ರಿಗೆ ಸಹಕಾರ ಕೊಡ್ಬೇಕು. ಗೊತ್ತಾಯ್ತೇನಪ್ಪ? ಹಿಂದಿರೋರು ಪೊಲೀಸವ್ರು ನೀವು ಅಷ್ಟೇ, ಬಂದ್ವಿ ಇಲಾಖೆಗೆ ಸೇರ್ವಿ, ಸೇನಾ ಸಂಬಳ ಬಂತು, ಓಹೋ ಹೋಗೋಂತ ಪ್ರಶ್ನೆ ಇಲ್ಲ. ಆ ಕಾಲ ಹೊರಟೋಯ್ತು, ನಿಮ್ಗೆಲ್ಲ ಗೊತ್ತಿದೆ ತಾನೆ? ಮೊನ್ನೆ ಎಲ್ಲ ಆಗಿ ಗೊತ್ತಿದೆಯಲ್ಲ ಬೆಂಗಳೂರು ನಗರದಲ್ಲಿ ಯಾರು ಯಾರಿಗೂ ಸಹಾಯ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ನಿಮ್ ನಿಮ್ ಕೆಲಸ ಉಳಿಸ್ಕೊಳ್ತಕ್ಕಂಥದ್ದು ನಿಮ್ ಕೆಲಸ. ಉಳಿಸ್ಕೋಬೇಕು ಅಂತಂದ್ರೆ ಪಬ್ಲಿಕ್ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು, ಏನ್ ಇನ್ಸ್ಟ್ರಕ್ಷನ್ಸ್ ಮೊನ್ನೆ IG ಸಾಹೇಬ್ರು ಕೊಟ್ಟಿದ್ದಾರೆ, SP ಸಾಹೇಬ್ರು ನಿನ್ನೆ ಸಾಯಂಕಾಲ ಸುಮಾರು ಸುದೀರ್ಘವಾಗಿ ನಿಮ್ಗೆಲ್ಲರಿಗೂ ಹೇಳಿದೆ, ಅದನ್ನ ನಡ್ಕೊಂಡು ಹೋದ್ರೆ ನೀವು ಖುಷಿಯಾಗಿರ್ತೀರ, ನಾವು ಖುಷಿಯಾಗಿ, ಜನನು ಖುಷಿಯಾಗಿರ್ತಾರೆ. ಒಂದು ಚೂರು ಮೈ ಮರೆತು ಏನಾದ್ರೂ ಅಚಾತುರ್ಯ ಆದ್ರೆ ಒಂದಿನ ಆಗೋ ಕೆಲಸ 15 ದಿನ ತಿಂಗಳು ಕಾಯ್ಬೇಕಾಗ್ತದೆ, ಹೌದಲ್ವಾ? ಅದಕ್ಕೆ ದಯಮಾಡಿ ಅವಕಾಶ ಮಾಡಿಕೊಡ್ಬೇಡಿ. ನಾವು ಆಫೀಸರ್ಸ್, ಸೀನಿಯರ್ ಆಫೀಸರ್ಸ್ ಬರ್ತೇವೆ, ಬರ್ಬೋದು, ಹೇಳ್ಬೋದು, ನಿಂತ್ಕೊಳ್ಬೋದು, ಮಾಡಿಸ್ಬೋದು, ಪಬ್ಲಿಕ್ ಜೊತೆ ಮಾತಾಡೋದು ಎಲ್ಲ ಮಾಡ್ತೀವಿ. ಫಾಲೋ ಮಾಡ್ತಕ್ಕಂಥದ್ದು ನೀವುಗಳು ಇಂಪಾರ್ಟೆಂಟು. ನೋಡಿ, ಹಿಂದೆ ಇರ್ತಕ್ಕಂಥ ನೀವು ASI constables ಬಹಳ ಎದಕ್ಕೆ ಹೇಳ್ತಾ ಇದೀನಿ, ನೀವುಗಳು ಇಂಪಾರ್ಟೆಂಟು. ಚಿಕ್ಕನಾಯಕನಹಳ್ಳಿಗೆ ಪ್ರತಿದಿನ SP ಬರಲ್ಲ, ಅಡಿಷನಲ್ SP ಬರಲ್ಲ, ಇನ್ಯಾರು ಬರಲ್ಲ, ಹೌದೇನಪ್ಪ? ಏನೋ ಸಮಸ್ಯೆ ಆದಂತ ಸಂದರ್ಭದಲ್ಲಿ ನಾವು ಬರ್ತೀವಿ, ನಿಮ್ಗೆ ಸಹಕಾರ 100ಕ್ಕೆ 100 ಭಾಗ ನಾವು ಕೊಡ್ತೀವಿ, 100%. ಅದ್ರ ಬಗ್ಗೆ ನೀವು ಏನು ತಲೆ ಕೆಡಿಸ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ಬಟ್ ಏನಂದ್ರೆ ವ್ಯವಸ್ಥೆ ಹದಗೆಡಬಾರ್ದು, ಸುಸೂತ್ರವಾಗಿ ನಡಿಬೇಕು, ಜನರ ಜೊತೆ ಸ್ಪಂದಿಸಿ ಅವ್ರ ಕೆಲ್ಸನೂ ಆಗ್ಬೇಕು, ನಮ್ ಕೆಲ್ಸನೂ ಆಗ್ಬೇಕು. ಮಾಡ್ತೀರಾ? ಸೊ ನಿಮ್ದು ಏನೋ ಕ್ವೈರೀಸ್ ಇದ್ರು ಹೇಳಿ, ನಾನು ಹೇಳ್ತೀನಿ. ಏನಾದ್ರು ಇದೆಯಾ? ನಂಬರ್ 1 ಬ್ಯಾಂಡ್ ಅಂತೂ ಎಲ್ಲ ಇದು DJ band public ಅಲ್ಲಿ ಯಾವುದೇ ಗಣಪತಿ ಇಡ್ಬೇಕಾದ್ರೂ ಅಷ್ಟೇ ಪರ್ಮಿಷನ್ ಇಲ್ಲದೆ ಒಂದು ಗಣಪತಿನ ಇಡ್ಕೂಡ್ದು.
ಇದು ವೆರಿ ಇಂಪಾರ್ಟೆಂಟು. ಇದನ್ನ ಟೈಮಲ್ಲಿ ನಾವು ಏನು ಈದ್ಗಾ ಇದು ಬೇರೆ ಬರ್ತಾ ಇದೆ, ನೆಕ್ಸ್ಟ್ 5ನೇ ತಾರೀಕು ಈದ್ ಮಿಲಾದ್ ಬರುತ್ತೆ. ಈದ್ ಮಿಲಾದ್ ಬಂದಂತ ಸಂದರ್ಭದಲ್ಲೂ ಅಷ್ಟೇ ಮುಸ್ಲಿಂ ಬಾಂಧವರಿಗೆ ನೀವು ಸಪೋರ್ಟ್ ಮಾಡಬೇಕು, ಹಿಂದೂ ಫೆಸ್ಟಿವಲ್ ಅಲ್ಲಿ ಅವ್ರು ಸಪೋರ್ಟ್ ಮಾಡಿ. ಅವ್ರ ಧರ್ಮ ಅವ್ರು ಆಚರಣೆ ಮಾಡ್ತಾರೆ, ನಿಮ್ ಧರ್ಮ ನೀವು ಆಚರಣೆ ಮಾಡಿ. ಬಟ್ ಸಹಕಾರ ಕೊಡಿ. ಒಂದ್ ಜಾಗದಲ್ಲಿ ಒಂದ್ ಮರದ ನೆರಳಲ್ಲಿ ಇಷ್ಟು ಜನ ಕೂತಿರ್ತೀರ, ಎಲ್ಲಾರು ಅಣ್ತಮ್ದಿರಂತೆ ನಡ್ಕೊಂಡು ಹೋಗಿ ದಯವಿಟ್ಟು. ಅವ್ರವ್ರ ಧರ್ಮ ಅವ್ರವ್ರು ಮಾಡಕ್ ಬಿಡಿ, ಮನೆ ಒಳಗೆ ಮಾಡ್ಕೊಳ್ತಾರೆ. ಬಟ್ ರೋಡಲ್ಲಿ ಗಲಾಟೆ ಗಿಲಾಟೆಗೆ ಅವಕಾಶ ಮಾಡಿ. ಏನೇ ಸಮಸ್ಯೆ ಇರಲಿ, ನಡಾಫ್ ಅವ್ರು ಇರ್ಬೋದು, ಯತೀಶ್ ಇರ್ತಾರೆ, ಬೇರೆ ಸಬ್ ಇನ್ಸ್ಪೆಕ್ಟರ್ಸು ಎಲ್ಲ ಸ್ಟಾಫ್ ಇರ್ತಾರೆ. ಸೊ ನಾವೆಲ್ಲ ನಿಮ್ ಜೊತೆ ಇರ್ತೀವಿ. ಮತ್ತೊಮ್ಮೆ ನಿಮ್ಗೆ ಎಲ್ಲಾರ್ಗು ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ, ಅವ್ರಿಗೂ ಸಹ ಇನ್ನು ಮುಸ್ಲಿಮಾನ್ ಸಹೋದರರಿಗೂ ಅವ್ರಿಗೂ ಸಹ ನಮ್ಮ ಈದ್ ಮಿಲಾದ್ ಸಂಬಂಧ ಅವ್ರಿಗೂ ಸಹ ಆರೈಕೆನ ನೀಡಿ ಒಳ್ಳೆ ರೀತಿ ನಡ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಒಂದು ಸಂತೋಷದ ವಿಚಾರ ಅಂತಂದ್ರೆ, ಯಾವತ್ತೂ ಸಹಿತ ಅಹಿತಕರವಾಗಿರ್ತಕ್ಕಂತಹ ಆ ಘಟನೆಗಳು ನಡೆದಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ, ಎಲ್ಲಿ ಗಲ್ಲಿ ಗಲ್ಲಿಗೂ ಸಹಿತ ಗಣಪತಿಗಳಾಗ್ತಕ್ಕಂಥದ್ದು, ಇದು ಮಾಡ್ತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ. ಬಸ್ಸುಗಳನ್ನ ಅಡ್ಡ ಹಾಕಿ ವಸೂಲಿ ಮಾಡ್ತಕ್ಕಂಥದ್ದು, ಹಣವನ್ನು ವಸೂಲಿ ಮಾಡೋದು, ಬೈಕ್ಗಳನ್ನ ಅಡ್ಡ ಹಾಕ್ತಕ್ಕಂಥದ್ದು, ಇವರು ವಸೂಲಿಗೆ ಬರ್ತಾರೆ ಅಂತೇಳಿ ಅವನು ಫಾಸ್ಟ್ ಆಗಿ ಹೋಗೋದು, ಇವ್ನು ಫಾಸ್ಟ್ ಆಗಿ ಹೋಗ್ತಾನೆ ಅಂತ ಅವ್ರು ಅಡ್ಡ ಬರೋದು, ಇಂತಹ ಹಲವಾರು ಘಟನೆಗಳು ನಡೆದಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಆಮೇಲೆ ಈ ಒಂದು ಗಣಪತಿಗಳನ್ನ ಬಿಡಿಸ್ಕೊ ಹೋದಂತಹ ಸಂದರ್ಭದಲ್ಲಿ ಆಗ್ತಕ್ಕಂಥ ಹಲವಾರು ಘಟನೆಗಳು, ಎಷ್ಟೋ ಶಾಲಾ ಮಕ್ಕಳು ಸಹಿತ ಹೋಗಿ ಆ ಗಣಪತಿ ಬಿಡುವಂತ ಸಂದರ್ಭದಲ್ಲಿ ಆ ಪ್ರಾಣವನ್ನ ಕಳ್ಕೊಂಡಿರ್ತಕ್ಕಂಥದ್ದು, ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗತಕ್ಕಂಥದ್ದು, ಬೆಂಕಿ ಅಪಘಾತಗಳಾಗತಕ್ಕಂಥದ್ದು, ಇಂತಹ ನಾನಾ ಕಾರಣಗಳು ಆಗಿರೋದ್ರಿಂದ ಆ ಅಪ್ಲೈ ಎಲ್ಲರಿಗೂ ಸಹಿತ ಆಗತಕ್ಕಂಥದ್ದು. ಅದರಿಂದ ನಾವಾದರೂ ಸಹಿತ ನಿಮ್ಮ ಇಲಾಖೆಯವರೊಂದಿಗೆ ಸಹಕಾರವನ್ನು ಕೊಟ್ಕೊಂಡು ಆದಷ್ಟು ಒಂದು ನಿಮ್ಮ ನಿಯಮಗಳನ್ನ ಪಾಲನೆಯನ್ನ ಮಾಡೋದ್ರ ಮುಖಾಂತರವಾಗಿ ನಿಮಗೆ ಸಂಪೂರ್ಣವಾಗಿರ್ತಕ್ಕಂತಹ ಸಹಕಾರವನ್ನ ಕೊಡ್ತೇವೆ ಅಂತ ಹೇಳೋದ್ರ ಮುಖಾಂತರವಾಗಿ, ಅದರಲ್ಲೂ ಸಹಿತ ನಮ್ಮ ತಾಲೂಕಿನಲ್ಲಿ ಯಾವುದೇ ಇಂತಹ ಗಲಾಟೆ ಗದ್ದಲಗಳಿಗೆ ಅನ್ಯ ಧರ್ಮೀಯರು ಸಹಿತ, ಉದಾಹರಣೆಗೆ ನಮ್ಮ ಚಿಕ್ಕನಾಯಕನಹಳ್ಳಿನಲ್ಲಿ ಇವತ್ತೊಂದು ದಿವಸ ನಮಗೂ ಸಹಿತ ಕಾರ್ಯಕ್ರಮ, ಒಂದು ದಿವಸದ ಕಾರ್ಯಕ್ರಮನೇ ವಹಿಸ್ಕೊಂಡಿದ್ದರು. 5 ಮಸೀದಿಗಳಿಂದ ಚಿಕ್ಕನಾಯಕನಹಳ್ಳಿ ಗಣಪತಿ ಉತ್ಸವದ ಒಂದು ಕಾರ್ಯಕ್ರಮವನ್ನು ಕೊಡೋದಕ್ಕೆ 5 ಮಸೀದಿಯವರು ಸಹಿತ ಒಪ್ಕೊಂಡು ಅತಿ ಹೆಚ್ಚಿನದಾಗಿ ಒಂದು ಕಾರ್ಯಕ್ರಮ, ಚೆನ್ನಾಗಿ ಕಾರ್ಯಕ್ರಮ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂತಕ್ಕಂಥ ಒಂದು ದಿವಸ ಪೂಜೆಯನ್ನು ಸಹಿತ ವಹಿಸ್ಕೊಂಡಿದ್ದಾರೆ. ಅವರೇ ಒಂದು ದಿವಸ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಇಂತಹ ಒಂದು ಸಂದರ್ಭ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗೋದಿಲ್ಲ. ದಯಮಾಡಿ ನಮ್ಮ ಅಧಿಕಾರಿಗಳು ಅದರ ಬಗ್ಗೆ ಹೆಚ್ಚಿನ ಒಂದು ಇದನ್ನ ಮಾಡಿಕೊಳ್ಳೋದು ಬೇಡ. ನಾವೆಲ್ಲರೂ ಸಹಿತ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿ.